ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಎಥನಾಲ್ ಘಟಕವನ್ನು ಆರಂಭಿಸಲು ಕಬ್ಬು ಬೆಳೆಗಾರರ ಜನಾಂದೋಲನ ಹಾಗೂ ಜಾಗೃತಿ ಸಭೆಯು ಬೀರವಳ್ಳಿ ಗ್ರಾಮದಲ್ಲಿ ನಡೆಯಿತು. ಎಥನಾಲ್ ಘಟಕದ ಪರವಾಗಿ ಬೀರವಳ್ಳಿ ಗ್ರಾಮದಲ್ಲಿ ಕಬ್ಬು ಬೆಳೆಗಾರರು ಪ್ರತಿಭಟನೆ ನಡೆಸಿದರು. ಎಥನಾಲ್ ಘಟಕದ ಆರಂಭವನ್ನು ವಿರೋಧಿಸುತ್ತಿರುವ ನಕಲಿ ರೈತ ಹೋರಾಟಗಾರರ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಬೀರವಳ್ಳಿ ಭಾಗದ ಕಬ್ಬು ಬೆಳೆಗಾರರು, ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯು ತಾಲೂಕಿನ ರೈತರು ಹಾಗೂ ಕಬ್ಬು ಬೆಳೆಗಾರರ ಅಭಿವೃದ್ಧಿಗೆ ಪೂರಕವಾಗಿದ್ದು, ರೈತರು ಸದೃಢ ಸ್ವಾವಲಂಬಿ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದು ರೈತ ನಾಯಕ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಿ ಕೆ ಹರೀಶ್ ಹೇಳಿದರು.
ಬೇಕೇ ಬೇಕು.
ಎಥನಾಲ್ ಘಟಕ ಬೇಕೇ ಬೇಕು.
ರೈತ ವಿರೋಧಿಗಳಿಗೆ, ರೈತ ವಿರೋಧಿಗಳಿಗೆ
ಎಥನಾಲ್ ಘಟಕ ಬೇಕೇ ಬೇಕು.
ಬೇಕೇ ಬೇಕು.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ,
ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು,
ಬೇಕು.
ಬೇಕೇ ಬೇಕು. ರೈತ ವಿರೋಧಿಗಳಿಗೆ, ರೈತ ವಿರೋಧಿಗಳಿಗೆ.
ಈ ಕಾರ್ಖಾನೆ ಪ್ರಾರಂಭ ಹಂತದಲ್ಲಿ ಇವತ್ತು ನಾವು ಸ್ಮರಿಸಬೇಕಾಗಿದ್ದು, ತಾಲೂಕಿನ ಜನ ತಿರುಗಾಡ್ಲಿಕ್ಕೆ ಬಹಳ ತೊಂದರೆ ಅಂತಿತ್ತು. ಇವತ್ತು ಪ್ರತಿ ಮನೆಯಲ್ಲೂ ಐದು ಆರು ಸ್ಕ್ವೇರ್ ಡ್ರೈವ್. ಇದಕ್ಕೆಲ್ಲ ಕಾರಣ ನಾವು ಇವತ್ತು ನೆನ್ಕೋಬೇಕು ಅಂದ್ರೆ, ಅವತ್ತು ಅವತ್ತಿನ ನಮ್ಮ ಲೋಕಸಭಾ ಸದಸ್ಯರಾಗಿದ್ದ ಕೃಷ್ಣ ಅವರು ಕೇಂದ್ರ ಸರ್ಕಾರದಲ್ಲಿ ಹೋರಾಟ ಕೊಟ್ಟು ಫ್ಯಾಕ್ಟ್ರಿನ ತಂದ್ರು. ಅವತ್ತು ಜಾಗ ಫಿಕ್ಸ್ ಮಾಡಕ್ಕೂ ಈ ಏನ್ ಈ ಕಡೆ ಇವತ್ತು ವಿರೋಧಕ್ಕೆ ಜಾಸ್ತಿ ಜನ ಒತ್ತು ಕೊಡ್ತಾರೋ ಅದೇ ಭಾಗದವರು ನಮ್ಮ ಜಾಗಕ್ಕೆ ಬೇಕು ಅಂತ ಅವರು ಕೇಳ್ಕೊಂಡಿದ್ದು. ಇಲ್ಲ ಅಂದ್ರೆ ರದ್ದನ್ ಕಡೆಗೆ ಅವತ್ತು ಫ್ಯಾಕ್ಟ್ರಿ ಹೋಗ್ತಿತ್ತು. ಅವತ್ತು ಎಲ್ಲ ಸೇರಿ ಇಲ್ಲಿಗೆ ಒಂದ್ ಕಡೆ ಕಾರ್ಖಾನೆ ಬೇಕು ಬೇಕು ಅಂತ ಹೇಳಿ ಇವತ್ತು ಇದ್ದ ಬೇಡ ಅಂತ ಹೇಳ್ತಾ ಇರ್ತಾರೆ ಎಥಾಲಿನ್ ಘಟಕ. ಈ ಒಂದು ಗುಂಪೆ ಅವತ್ತು ಅಲ್ಲಿಗೆ ಕಾರ್ಖಾನೆಗೆ ಒತ್ತು ಕೊಟ್ಟು ಸೂಕ್ತವಾದ ಜಾಗ ಅಂತ ಹಾಕಿ ಒಂದು ಇದ್ರ ನದಿ ಪಕ್ಕಕ್ಕೆ ಹಾಕಿದ್ರು. ಈ ಕಾರ್ಖಾನೆ ಅಂದ್ರೆ ನಮ್ಮ ತಾಲೂಕು ಬಹಳ ಅಭಿವೃದ್ಧಿಯಾಗಿದೆ. ಅದರಲ್ಲಿ ನೂರಕ್ಕೆ ತೊಂಬತ್ತು ಭಾಗ ನಮ್ಮ ತಾಲೂಕು ಅಭಿವೃದ್ಧಿ ಆಗೈತೆ. ಈ ಕಾರ್ಖಾನೆ ನಮ್ಮ ತಾಲೂಕಿಗೆ ಜೀವನಾಡಿ. ಎಷ್ಟೋ ಜನ ಇವತ್ತು ಬ- ಬೊಂಬಾಯಿ, ಅಲ್ಲಿ ಬೊಂಬಾಯಿ, ಬೆಂಗಳೂರು, ಆ ಕಡೆ ಈ ಕಡೆ ನಾವು ಹೋಗ್ಬೇಕಾದ ಪರಿಸ್ಥಿತಿ ನಿರ್ಮಾಣವಾಗ್ತಿತ್ತು. ಆದ್ರೆ ಈ ಕಾರ್ಖಾನೆ ಆಗಿರೋದ್ರಿಂದ ನಮ್ಮ ತಾಲೂಕಿಗೆ ಬಹಳ ಉತ್ತಮವಾಗಿ ಆದಾಯ ಬರ್ತಾ ಇದೆ. ಐನೂರಿಂದ ಆರ್ನೂರು ಕೋಟಿ ಆದಾಯ ಇವತ್ತು ನಮ್ಮ ತಾಲೂಕಿಗೆ ಸಿಗ್ತಾ ಇದೆ ಅಂತಕ್ಕಂಥದ್ದು ಹೇಳಿದ್ರೆ ತಪ್ಪಾಗ್ಲಾರ್ದು. ಅದ್ರ ಜೊತೆಗೆ ಈ ಕಾರ್ಖಾನೆಯಿಂದ ಇವರು ಏನ್ ಮಾ- ಕಾರ್ಖಾನೆಯವರು ರೈತರ ಹಿತಕ್ಕೋಸ್ಕರ ಈ ಕಾಪಾಡೋದಕ್ಕಿಂತ ವೈಯಕ್ತಿಕವಾಗಿ ಅವರು ಕಾರ್ಖಾನೆ ತಂದು ಇಲ್ಲಿ ಹಾಕಿದ್ದಾರೆ. ರೈತರ ಹಿತಕ್ಕೆ ತೊಂದರೆ ಆಗದ ರೀತಿ ಇವರು ಕಾರ್ಖಾನೆಗಳು ಸ್ವಲ್ಪ ಏನು ಧೂಳುದಿರ್ತದೆ ಅಂತ ಅದಕ್ಕೆ ವೈಜ್ಞಾನಿಕವಾಗಿ ಏನು ಅಳವಡಿಸ್ಕೊಳ್ಳಿಕ್ಕೆ ನಾವು ಹೋರಾಟ ಕೊಡಬೇಕೆ ಹೊರತು ಯಾವುದೇ ಒಂದು ಘಟಕ ಬೇಡ ಅಂತ ನಾವು ಯಾವುದೇ ಒಂದು ರೈತರು ಹೋರಾಟ ಕೊಡಬಾರ್ದು. ಏನು ನಮಗೆ ಧೂಳು ಬರ್ತಾ ಇದೆ ಅದು ಆಮೇಲೆ ನಮಗೆ ತೊಂದರೆ ಆಗದನ್ನ ಸರಿಪಡಿಸಿ ಅಂತ ನಾವು ಕಾರ್ಖಾನೆ ಹತ್ರ ಹೋರಾಟ ಕೊಡಬೇಕು. ಅದ್ಬಿಟ್ಟು ನೀವು ಘಟಕನೇ ಸ್ಥಾಪನೆ ಮಾಡಬೇಡಿ ಅಂತ ನಾವು ಯಾವುದೇ ಕಾರಣಕ್ಕೂ ರೈತ ಮುಖಂಡರುಗಳು ಹೋರಾಟ ಕೊಡಬಾರ್ದು ಅಂತ ಅವರಲ್ಲಿ ಮನವಿ.
ಮಾರ್ಚ್ ಆರರಂದು ತಾಲ್ಲೂಕಿನ ಮಾಕವಳ್ಳಿಯ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಎಥನಾಲ್ ಘಟಕ ಆರಂಭ ಕುರಿತು ನಡೆದ ಪರಿಸರ ಆಲಿಕಾ ಸಭೆಯಲ್ಲಿ ಗಲಾಟೆ ಗದ್ದಲ ನಡೆಸಿ ಪರಿಸರ ಆಲಿಕಾ ಸಭೆಯನ್ನು ಹಾಳುಗೆಡವಿದವರು ಕಬ್ಬು ಬೆಳೆಗಾರರಲ್ಲ. ಅಂದಿನ ಸಭೆಯಲ್ಲಿ ಭಾಗವಹಿಸಿ ಗಲಾಟೆ ಹಬ್ಬಿಸಿದ ಸ್ವಯಂ ಘೋಷಿತ ಹೋರಾಟಗಾರರಾದ ಪುಟ್ಟೇಗೌಡ, ಕರೋಟಿ ತಮ್ಮಯ್ಯ, ಮಾಕವಳ್ಳಿ ಯೋಗೇಶ್, ದೇವರಸೆಗೌಡ, ಮುದ್ದುಕುಮಾರ್, ಸಿಂದಘಟ್ಟ ರವಿ ಮುಂತಾದವರು ರೈತಕುಲಕ್ಕೆ ಕಳಂಕ ತಂದು ಕಬ್ಬು ಬೆಳೆಗಾರರ ಮರ್ಯಾದೆಯನ್ನು ಹಾಳುಗೆಡವಿ ರೈತರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದ್ದಾರೆ ಎಂದು ಹಾಲಿನ ಡೈರಿ ಮಾಜಿ ಅಧ್ಯಕ್ಷ ದೇವೇಗೌಡ ಆಕ್ರೋಶ ವ್ಯಕ್ತಪಡಿಸಿದರು.
ಈ ತಾಲೂಕಿನಲ್ಲಿ ಈ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಕಾಲ I C L ಸಕ್ಕರೆ ಕಾರ್ಖಾನೆ ಈಗ ಇದು ಕೋರಮಂಡಲ ಸಕ್ಕರೆ ಕಾರ್ಖಾನೆಯಾಗಿ ಮಾರ್ಪಟ್ಟಿದೆ. ಈ ಕಾರ್ಖಾನೆಯಿಂದ ನಾವು ಇಷ್ಟು ವರ್ಷಕ್ಕೆ ಇಪ್ಪತ್ನಾಲ್ಕು ವರ್ಷ ಕಾಲದಲ್ಲಿ ಇಷ್ಟು ಜನ ರೈತರು ಕಬ್ಬು ಹೊಡೆದ್ರು ಕೂಡ ಯಾರ್ದು ಕೂಡ ಒಂದು ರೂಪಾಯಿ ಹಣ ಲೋಭ ಆಗಿಲ್ಲ. ಯಾರು ನಮ್ಮ ಹಣನ ತಿನ್ಕೊಂಡವ್ರೆ ಅನ್ನೋಂಗೂ ಇಲ್ಲ, ಅವ್ರು ಕೊಟ್ಟಿಲ್ಲ ಅನ್ನೋ ಭಾವನೆನೂ ಕೂಡ ಇಲ್ಲ. ಇಷ್ಟೊಂದು ಉತ್ತಮ ರೀತಿಯಲ್ಲಿ ಈ ಕಾರ್ಖಾನೆ ಈ ತಾಲೂಕಿನ ಜೀವನಾಡಿಯಾಗಿ ಇವತ್ತು ನಡ್ಕೊಂಡು ಬಂದಿದೆ. ಈ ಕಾರ್ಖಾನೆಯಲ್ಲಿ ಸಕ್ಕರೆ ಉತ್ಪಾದನೆ ಒಂದು ಅಂಶದಿಂದ ಈ ಕಾರ್ಖಾನೆನ ನಾವು ನಡೆಸಲಿಕ್ಕೆ ಆಗೋದಿಲ್ಲ, ರೈತರ ಜೀವನನ ಹಸ್ತು ಮಾಡೋಕ್ಕಾಗೋದಿಲ್ಲ. ಇದರಲ್ಲಿ ಎಥಾನಲ್ ಅಥವಾ ಕೋಜನ್ ಡಿಸ್ಟಿಲರಿ ಘಟಕಗಳನ್ನ ಮಾಡಿದ್ರೆ ರೈತರಿಗೆ ಹೆಚ್ಚು ಲಾಭಾಂಶವನ್ನು ಕೊಡ್ಬೋದು, ಅವ್ರ ಕಬ್ಬಿಗೆ ವೈಜ್ಞಾನಿಕವಾದ ಬೆಲೆಯನ್ನು ಕೊಡ್ಬೋದು, ರೈತರನ್ನ ಉತ್ತಮ ರೀತಿಗೆ ನಾವು ತಗೊಂಡೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಕಾರ್ಖಾನೆಯವರು ಏನು ಈ ಎಥಾನಲ್ ಮತ್ತು ಈ ಕೋಜನ್ ಅಥವಾ ಡಿಸ್ಟಿಲರಿ ಘಟಕಗಳನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಯಾವುದೇ ಹಾನಿಕಾರಕ ಆಗದೇ ಇರೋ ರೀತಿ ಈ ತಾಲೂಕಿನಲ್ಲಿ ಮಾಡೋದ್ರಿಂದ ನಮ್ಮ ಅಭಿಪ್ರಾಯ ಯಾರ್ದು ಕೂಡ ವಿರೋಧ ಇಲ್ಲ. ಇದಕ್ಕೆ ವಿರೋಧ ಮಾಡ್ತಕ್ಕಂಥವ್ರು ಇರ್ಬೋದು, ವಿರೋಧ ಮಾಡ್ತಕ್ಕಂಥವ್ರು ಬೇರೆ ಬೇರೆ ಕಾರ್ಖಾನೆಗಳಲ್ಲಿ ಇದೇ ಥರ ಘಟಕಗಳನ್ನ ಮಾಡಿದ್ದಾರೆ. ಅಲ್ಲಿ ಅವರು ಕಬ್ಬನ್ನ ಬೆಳೆಗಾರರು ಲಾಭಾಂಶವನ್ನ ಅವರು ವಿಲೇವಾರಿ ಆಗ್ತಾ ಇದೆ ಅವ್ರಿಗೆ, ಅದನ್ನು ಕೂಡ ಅವರು ಮನಗಾಣ್ಬೇಕು ಅಂತ ಹೇಳ್ತಾ ನಾನು ಈ ಸ ಈ ಸಭೆಗೆ ಬಂದು ನಾನು ಇಷ್ಟು ಜನರ ಎದುರುಗಡೆ ನಾನು ಹೇಳ್ತಾ ಇದ್ದೀನಿ, ಇದು ಘಟಕನ ಮಾಡ್ತಕ್ಕಂಥದ್ದು ಸರಿ, ನಮ್ಮೆಲ್ಲರ ಬದುಕು ಹಸ್ನಾಗುತ್ತೆ, ಮುಂದೂ ಕೂಡ ಜೀವನ ಉಜ್ವಲವಾಗಲಿ ಎಲ್ಲ ಕಬ್ಬು ಬೆಳೆಗಾರರದು ಅಂತ ಹೇಳ್ತಾ ನಾನು ಎರಡು ಮಾತಾಡಲಿಕ್ಕೆ ಅವಕಾಶ.
ಗಂಟೆ ಐತೆ, ಒಂದು ಗಂಟೆ ಐತೆ, ಒಂದು ಗಂಟೆ ಐತೆ.
ನಕಲಿ ರೈತ ಹೋರಾಟಗಾರರು ಸೇರಿದಂತೆ ಯಾರು ಎಷ್ಟೇ ವಿರೋಧ ವ್ಯಕ್ತಪಡಿಸಿದರೂ ತಾಲೂಕಿನ ಕಬ್ಬು ಬೆಳೆಗಾರರು ಎಥನಾಲ್ ಘಟಕದ ಪರವಾಗಿದ್ದಾರೆ. ಆದ್ದರಿಂದ ರೈತರು ಅಪಪ್ರಚಾರಗಳಿಗೆ ಕಿವಿಗೊಡದೆ ಪರಿಸರ ಸ್ನೇಹಿಯಾಗಿ ನಿರ್ಮಾಣವಾಗುತ್ತಿರುವ ಎಥನಾಲ್ ಘಟಕದ ಪರವಾಗಿ ದೃಢವಾಗಿ ನಿಂತು ತಾಲ್ಲೂಕಿನಾದ್ಯಂತ ಜನಾಂದೋಲನ ನಡೆಸಿ ರೈತ ವಿರೋಧಿಗಳಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಪರಶುರಾಮ್ ಮತ್ತು ಲಕ್ಷ್ಮೇಗೌಡ ಆಗ್ರಹಿಸಿದರು.
ಈ ಮಾಕೊಳ್ಳಿ
ಫ್ಯಾಕ್ಟ್ರಿನಲ್ಲಿ ಎಥನಾಲ್ ಪ್ಲಾಂಟು ಓಪನ್ ಮಾಡಬೇಕು, ಇದಕ್ಕೆ ಒಂದು ಸಾರ್ವಜನಿಕ ಪಾಲಿಕಾ ಸಭೆ ಅಂತ ಮಾಡಪ್ಪ ಅಂತ ಡಿ ಸಿ ಅವರಿಗೆ ಸರ್ಕಾರದಿಂದ ಒಂದು ನಿರ್ದೇಶನ ಇರುತ್ತೆ.
ಕೃಷಿ ಇಲಾಖೆಯಿಂದ ಕೃಷಿ ಇಲಾಖೆ
ಅಲ್ಲೇನು ಆಗು ಹೋಗಿನ ಬಗ್ಗೆ ಮಾತಾಡೋಕ್ಕೆ ಅಂತ ನಾವಲ್ಲಿ ಇಡೀ ತಾಲೂಕಿನ ಮುನ್ನೂರ ಎಂಬತ್ತೈದು ಊರಿನ ಹಳ್ಳಿ ಜನನೂ ಒಂದೊಂದು ಊರಿಗೆ ನಾಲ್ಕು ಜನ ಐದು ಜನ ಹತ್ತು ಜನ ಸಕ್ಕರೆ ಉತ್ಪಾ ಕಬ್ಬು ಉತ್ಪಾದನೆ ಮಾಡುವಂಥ ರೈತರಲ್ಲಿ ಬಂದಿದ್ರು. ಆವಾಗ ಅಲ್ಲಿ ಅವ್ರು ಏನು ಮಾಡಿದ್ರು ಅಂತ ಅಂದರೆ ಯಾರನ್ನೂ ಮಾತಾಡೋಕೆ ಅವಕಾಶ ಕೊಡ್ದೇನೆ ಸುಮ್ಮನೆ ಗದ್ದಲ ಎಬ್ಬಿಸಿ ಡಿ ಸಿ ಅವ್ರಿಗೂ ಸುಧಾ ಅವ್ರಿಗೂ ಒಂದು ತಿಳುವಳಿಕೆ ಹೇಳೋಕ್ಕೂ ಅವಕಾಶ ಕೊಡ್ದೇನೆ ಒಂದು ಗದ್ದಲ ಆಯಿತು ಅಲ್ಲಿ. ಆ ಗದ್ದಲಕ್ಕೆ ಯಾರೂ ಮುಂಚೂಣಿಗೆ ಹೋಗ್ಬಾರ್ದು, ಇದು ಜಾಸ್ತಿ ಆಗಿ ರೈತರಿಗೆ ನಾವು ನಾವೇ ಈಗ ಮಾಡ್ಕೊಳ್ಳೋರ ಜೊತೆ ನಾವು ಕ್ರೌಡ್ ಆಗೋ ನಮ್ಮ ಮೇಲೆ ಅವ್ರು ಕ್ರೌಡ್ ಆಗೋ ಜಗಳ ಆಯ್ತದೆ ಅನ್ನೋ ಒಂದೇ ದೃಷ್ಟಿಯಿಂದ ಡಿ ಸಿ ಅವರು ಆ ಸಭೆನ ಒಂದೂವರೆ ಗಂಟೆ ಆಗುವಂಥ ಸಭೆನ ಹತ್ತು ನಿಮಿಷಕ್ಕೆ ಮುಗಿಸಿ ಇದು ಬೇಡ ಅಂತ ನಿಲ್ಲಿಸಿದ್ದಾರೆ. ಎಥನಾಲು ಮಾಡೋದಕ್ಕೆ ಸರ್ಕಾರದ ಆದೇಶ ಇರೋದ್ರಿಂದ ಫ್ಯಾಕ್ಟ್ರಿಯವರು ಮಾಡಲೇಬೇಕಾಯ್ತದೆ. ಆಮೇಲೆ ಆ ಫ್ಯಾಕ್ಟ್ರಿ ನಾನು ಹೇಳ್ದಂಗೆ ಎಥನಾಲ್ ಮಾಡೋದ್ರಿಂದ ರೈತನಿಗೆ ಇನ್ನೂರು ರೂಪಾಯಿ ದುಡ್ಡು ಸೇವ್ ಆಯ್ತದೆ, ಸಕಾಲಕ್ಕೆ ಕಬ್ಬು ಕಡಿಬೋದು, ನಮ್ಮ ಪೇಮೆಂಟು ಒಂದು ವಾರಕ್ಕೆ ಪೇಮೆಂಟ್ ಬರುತ್ತೆ.
ಅವ್ರನ್ನೇ ಮಾಡಕ್ಕೆ ಹೇಳ್ತೀನಿ.
ಈ ದೃಷ್ಟಿಯಿಂದ ನಾವು ಈ ಮಂಡ್ಯ ಜಿಲ್ಲೆ ರೈತರು ಕಬ್ಬಿನ ಬೇಸಲ್ಲಿರೋದ್ರಿಂದ ಈ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡೋದ್ರಿಂದ ರೈತರಿಗೆ ಅನುಕೂಲ ಮತ್ತು ನಮ್ಮ ಪರಿಸ್ಥಿತಿ ನಮ್ಮ ಆಜುಬಾಜಿನ ಜನಗಳಲ್ಲಿ ಮಾಡ್ಕೊಂಡಿರೋಂಥ ಕಮರ್ಷಿಯಲ್ ವ್ಯಾಪಾರಗಳು, ಲಾರಿ, ಟ್ರ್ಯಾಕ್ಟ್ರು, ಮತ್ತೊಂದು ಲೇಬರು. ಈಗ ನಮ್ಮ ತಾಲೂಕಿನವರು ಐನೂರು ಜನ ಕೆಲಸದಲ್ಲಿದ್ದಾರೆ ಅದ್ರೊಳಗೆ, ನಮ್ಮ ತಾಲೂಕಿನವರೇ. ಇನ್ನು ಐನೂರು ಜನ ಹೊರಗಡೆ ಇದ್ರು ಒಂದು ಸಾವಿರ ಜನಕ್ಕೆ ಇವತ್ತು ಅವ್ರು ಕೆಲಸ ಕೊಡ್ತಾರೆ. ಅಕಸ್ಮಾತ್ ಫ್ಯಾಕ್ಟ್ರಿ ನಿಂತೋದ್ರೆ ಐನೂರು ಜನ ದಿಕ್ಕಪಾಲು, ಅವ್ರ ಮನೆ ಜೀವನನೂ ಕಷ್ಟ ಆಯ್ತದೆ. ನಾವು ಅವ್ರಿಗಿಂತ ನಾವು ಸಾವಿರಾರು ಜನ ರೈತರಿದ್ದೀವಿ. ನಾವು ಕಬ್ಬನ್ನು ಬಿಟ್ಟು ಈ ನಮ್ಮ ಬೈಲಲ್ಲಿ ಬೆಳೆಯುವಂಥ ಬೇಸಾಯ ಯಾವುದೂ ಇಲ್ಲ. ನಾವು ಯಾವುದು ತರಕಾರಿ ಬೆಳೆಯೋಕೆ ಹೋಯ್ತೀಯಾ, ಅದು ಪೊಲ್ಯೂಷನ್ ಏನೂ ಆಯ್ತಾ ಇಲ್ಲ. ಇವತ್ತು ನೂರು ರೂಪಾಯಿ ಐದು ರೂಪಾಯಿ ತರಕಾರಿ ಬೆಳೆಯೋಕ್ಕೂ ನಾವು ಇವತ್ತು ಅದಕ್ಕೆ ಹತ್ತು ಸಾರಿ ಔಷಧಿ ಹೊಡಿತೀವಿ, ಅದು ಪೊಲ್ಯೂಷನ್ನೇ. ಈಗ ಅವ್ರು ವಾದ ಮಾಡ್ತಾರೆ, ನಾವು ನೀವು ಮಾಡೋದ್ರಿಂದ ನಮಗೆ ಧೂಳು ಗಂಬು ಅದು ಇದು ಅಂತ ಹೇಳ್ತಾರಲ್ವಾ. ಈಗ ನಾವು ಒಂದು ಸಾರಿ ಒಂದು ಟೊಮೊಟೊ ಬೆಳೆಯೋಕ್ಕೂ ಆ ಟೊಮೊಟೊದ ಮೇಲೆ ಮೂರು ಸರಿ ಔಷಧಿ ಸ್ಪ್ರೇ ಮಾಡ್ತೀವಿ, ಅದು ಗಾಳಿಗೆ ಬರೀ ಅಲ್ವಾ, ಅದು ಪೊಲ್ಯೂಷನ್ ಆಗಲ್ವಾ? ಹಂಗಾದ್ಮೇಲೆ ಟೊಮೊಟೊ ಬೆಳೆಯೋದೇ ಬೇಡವಾ, ಕಬ್ಬು ಬೆಳೆಯೋದೇ ಬೇಡವಾ? ಈ ಥರ ಒಂದು ಕೆಟ್ಟ ನಿರ್ಧಾರನ ನಾವು ತಗೊಂಡಾಗ ಏನಾಯ್ತದೆ ನಮ್ಮ ರೈತರಿಗೆ ಮುಂದಿನ ಜೀವನ, ನಾವು ನಮ್ದೆಲ್ಲ ಅರ್ಧ ವಯಸ್ಸು ಆಗೋಗಿದೆ, ಇನ್ನು ನಮ್ಮ ಮಕ್ಕಳು ಮೊಮ್ಮಕ್ಕಳುಗಳಿಗೆ ಈ ಫ್ಯಾಕ್ಟ್ರಿಗೆ ಇಪ್ಪತ್ತೈದು ವರ್ಷ ಭಾರಿ ಸುಖಿ ಸುಭಿಕ್ಷವಾಗಿ ನಮ್ಮ ಭಾಗದ ರೈತರು, ಬರಡು ಭೂಮಿ ನಮ್ಮದು, ಹಿಂದೆ ಫ್ಯಾಕ್ಟ್ರಿ ನಿಂತೋದಾಗ ಹೇಮಾವತಿ ಇವೆಲ್ಲ ನಿಂತೋದಾಗ ಬರಡಾಗೋಗಿದ್ದು. ಇದೊಂದೇನೋ ಆ ದೇವೇಗೌಡರು ಕೃಷ್ಣಪ್ಪನವರು ಮನಸ್ಸು ಮಾಡಿದ ಒಂದು ಫ್ಯಾಕ್ಟ್ರಿ ನಮ್ಗೆ ಹಾಕೊಡ್ದೇನೆ ಇದ್ರೆ ಈ ತಾಲೂಕಿನ ಜನ ಇವತ್ತೂ ಮಾ ಬೊಂಬಾಯಿ ಬೆಂಗಳೂರು ಹತ್ತಿ ನಮ್ಮ ಜೀವನ ನಾವು ಕಾಪಾಡಬೇಕಾಯ್ತು. ಇವತ್ತು ಹೆಂಗೋ ಇಲ್ಲಿ ಹೆಂಗೋ ನಡೀತಾ ಇದೆ. ಕಬ್ಬಿನ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗದಿಂದ ಈ ಪಂಪ್ಸೆಟ್ ಸ್ಟಾರ್ಟ್ ಆದ, ಪಂಪ್ಸೆಟ್ ಸ್ಟಾರ್ಟ್ ಆದಾಗಿಂದ ತೆಂಗಿನ ಸಸಿ ನೆಟ್ಟೋ, ತೆಂಗಿನ ಸಸಿ ಒಳಗೆ ಹಾಗೆ ಸಸಿ ನೆಟ್ಟೋ, ಆ ಉತ್ಪತ್ತಿಯಿಂದ ನಾವು ಇವತ್ತು ಜೀವನ ಮಾಡ್ತಾ ಇದ್ದೀವಿ ಅಂದರೆ ಪೂರ್ಣ ಐನೂರಕ್ಕೆ ನೂರು ಪರ್ಸೆಂಟು ಮಾಕೊಳ್ಳಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆದ್ರಿಂದಲೇ ಹೊರತು ಫ್ಯಾಕ್ಟ್ರಿ ಸ್ಟಾರ್ಟ್ ಆಗದೆ ಇದ್ರೆ ಯಾರೋ ಕಬ್ಬು ಬೆಳೀತಿದ್ದಿಲ್ಲ, ತೆಂಗಿನ ಸಸಿ ನೆಡ್ತಿದ್ದಿಲ್ಲ, ಅಡಿಕೆ ಸಸಿ ನೆಡ್ತಿದ್ದಿಲ್ಲ. ನಾವು ಹಂಗೆ ಹುಳಿಕಾಳು ಬೆಳ್ಕೊಂಡು ವರ್ಷ ಬಂದ್ಸರಿ ಮಳೆ ಬಿದ್ದಾಗ ಹುಳಿಕಾಳು ಬಿದ್ದಾವು, ಹುಳಿಕಾಳು ಕಿತ್ಕೊಳ್ಳವು, ಒಂದು ಆರು ಸಾವಿರ ರೂಪಾಯಿ ಹುಳಿಕಾಳು ಮಾರ್ಬಿಟ್ಟು ಜೀವನನ ಹಂಗೇ ಸಾಗಿಸ್ಕೊಂಡು ಹೋಗ್ಬೇಕಿತ್ತು.
ಬೆಳೆಗಾರರಿಗೆ ಇದರಿಂದ ಲಾಭ ಅಟ್ಲೀಸ್ಟ್ ಶೇಕಡ ನಮಗೆ ಐದರಿಂದ ಹತ್ತು ಪರ್ಸೆಂಟು ಹೆಚ್ಚುವರಿ ಆದಾಯ ಬಂದರೆ ರೈತರು ಸ್ವಲ್ಪ ಸ ಒಳ್ಳೆ ಇದರಲ್ಲಿ ನಿರಾಳವಾಗಿ ಜೀವನ ಮಾಡ್ತಾರೆ. ಅಲ್ಲಿ ಪಟ್ಟಬದ್ಧ ಹಿತಾಸಕ್ತಿಗಳೇ ಹೆಚ್ಚಿನ ಹೊಣೆ. ಪುಟ್ಟೇಗೌಡ ಅನ್ನೋ ವ್ಯಕ್ತಿ ಅಲ್ಲಿ ಮುಂಚೂಣಿಯಲ್ಲಿದ್ದ, ನಾವು ನೋಡಿದ್ದೆವು. ಅವನ ಫ್ಯಾಕ್ಟ್ರಿ ಸ್ಟಾರ್ಟ್ ಆದಾಗ ಎಲ್ಲಿದ್ದ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಇವ್ರಿಗೆ ಗೊತ್ತು, ನನಗೆ ಗೊತ್ತು. ಇವರು ಸೀನಿಯರ್ ಪತ್ರಕರ್ತರು, ಇವ್ರಿಗೆ ಗೊತ್ತು ಅವನು ಏನು ಮಾಡ್ತಿದ್ದ ಅಲ್ಲಿ ಅಂತ. ಟ್ರೈನ್ ಯಾರ್ಡಲ್ಲಿ ಲಾರಿ ಅಲಾಟ್ ಮಾಡ್ತಿದ್ದ. ಸನ್ನಿವೇಶ ಬಲ ಏನೋ ಪೊಲಿಟಿಕಲ್ಲು ಇದರಲ್ಲಿ ವ್ಯತ್ಯಾಸಗಳಲ್ಲಿ ಮೇಕ್ ಬಂದ, ರಿಟೈರ್ ಆಗಿ ಹೋದ. ರಿಟೈರ್ ಆದಮೇಲೆ ಗಂಭೀರವಾಗಿ ಜೀವನ ಮಾಡಬೇಕೆ ಹೊರತು ಮುದ್ದೆ ಅಲ್ಲಿ ಒಂದು ಹತ್ತು ಜನ ಹೆಂಗಸರು ಕೇಳಿದ್ರು, ಏನಮ್ಮ ನಿಮ್ಮ ಸಮಸ್ಯೆ ಅಂತ ಅಂದರು. ಸಮಸ್ಯೆ ಏನಿಲ್ಲ ಕಣಪ್ಪ, ಇಲ್ಲಿ ಚಿಮಣಿಯಿಂದ ಬರೋ ಧೂಳು ದನಕರುಗಳ ಮೇವಿನ ಮೇಲೆ ಬೀಳ್ತದೆ, ನಮ್ಮ ಬಟ್ಟೆ ಬರೆಗಳೆಲ್ಲ ಮೇಲೆ ಬೀಳ್ತದೆ. ಅದಕ್ಕೆ ಸರ್ಕಾರ ಪರಿಹಾರ ಮಾಡಿಕೊಡ್ತಾರೆ. ಏನು ಇನ್ನೊಂದು ಹದಿನೈದರಿಂದ ಇಪ್ಪತ್ತಡಿ ಚಿಮಣಿ ಹೈಟ್ ಮಾಡಿದರೆ ಪಕ್ಕದಲ್ಲೇ ಬೀಳೋ ಬದಲು ಅದು ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರು ದೂರಕ್ಕೆ ಹೋಗ್ತದೆ. ಆವಾಗ ಯಾರಿಗೂ ಏನೂ ಅಪಾಯ ಆಗಲ್ಲ. ಅದನ್ನು ಬೇಕಾದ್ರೆ ಸಜೆಸ್ಟ್ ಮಾಡ್ತಾರೆ. ಅದು ಸಾರ್ವತ್ರಿಕವಾಗಿ ಸ್ವಾಗತಾರ್ಹ ಹೆಜ್ಜೆ. ಅದು ಬಿಟ್ಬಿಟ್ಟು ಆ ಊರಿಗೆ ಏನು ಹಾಗಾದರೆ ಬೆಂಗಳೂರಿನ ವಿಧಾನಸೌಧ ಕಟ್ಟಿದ್ದಾರೆ, ವಿಧಾನಸೌಧ ಬೆಂಗಳೂರಿಗೆ ಮಾತ್ರ ಮೀಸಲ, ಎಂಟೈರ್ ಕರ್ನಾಟಕ ಮೀಸಲು. ಮಂಡ್ಯ ಸಿಟಿ ಮಧ್ಯದಲ್ಲಿ ಕಟ್ಟಿದಾರಲ್ಲ ಮೈಸೂರು ಫ್ಯಾಕ್ಟ್ರಿ ಎಪ್ಪತ್ತೈದು ವರ್ಷಗಳ ಹಿಂದೆ, ಅದೇಂಗೆ ನಡೀತಾ ಇದೆ? ಅಲ್ಲೇನು ಬ ಧೂಳು ಬರಲ್ವೇ? ಅಲ್ಲಿ ಎಥನಾಲ್ ಮಾಡಲ್ವೇ? ಹಸಿರು ಫ್ಯಾಕ್ಟ್ರಿ ಇದೆ ಪಕ್ಕದಲ್ಲಿ, ಡಿಸ್ಟಿಲರಿ ಇದೆ, ಅಲ್ಲೇ ಈಗ ರೈತ ಸಂಘ ಇಲ್ವೇ? ಅವ್ರು ಯಾಕೆ ಹೋರಾಟ ಮಾಡೋಕೆ ಹೋಗಿಲ್ಲ? ರೈತರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ಇಲ್ಲಿ ಕೆಲವೇ ಮಂದಿಗಳ ಪಟ್ಟಬದ್ಧ ಹಿತಾಸಕ್ತಿಯ ಆಟಿಟ್ಯೂಡು ಈ ಮಟ್ಟಕ್ಕೆ ತಂದಿದೆ ಅಷ್ಟೇ. ಆದ್ದರಿಂದ ರೈತ ಸಮುದಾಯದವರು ಮಾಡಬೇಕು ಒಕ್ಕೊರಲಿನ ಒತ್ತಾಯ, ಎಥನಾಲ್ ಫ್ಯಾಕ್ಟ್ರಿ ಬೇಕೇ ಬೇಕು ನಮಗೆ. ಅದ್ರ ಜೊತೆಗೆ ವಿದ್ಯುತ್ ಉತ್ಪಾದನಾ ಘಟಕವನ್ನು ವಿಸ್ತರಿಸೋದು, ಎರಡಕ್ಕೂ ನಾವು ಒಕ್ಕೊರಲಿನ ಬೆಂಬಲ ಕೊಡಬೇಕು ಅಂಥೇಳಿ ತಮ್ಮೆಲ್ಲರನ್ನು ನಾನು ಏಕಕಂಠದಲ್ಲಿ.
ಎಲ್ಲರೂ ಸಭೆ ಸೇರಿದಾಗ ಎಲ್ಲ ಪಕ್ಕ ಸೈನ್ ಹಾಕಿ ಸಭೆ ಸೇರ್ಕೊಂಡ್ರು. ಸಭೆ ಸೇರ್ಕೊಂಡು ಅವರು ಸ್ವೀಟು ಖಾರ ಟೀ ಎಲ್ಲ ಸೇರ್ಕೊಂಡು ಸಭೆ ಒಳಗೆ ಯಾರು ಎಲ್ಲ ಸ್ಪಂದಿಸಿದ್ರು, ಎಲ್ಲಾರು ಸ್ಪಂದಿಸಿದ್ರು. ಅಲ್ಲಿ ಏನು ಕೆಲವು ಕಿಡಿಗೇಡುಗಳು ಬಂದು ಕಾರಣಾಂತರ ಬೇಡ, ಮಾಕವಳ್ಳಿ ಪಂಚಾಯತಿ ಸಂಬಂಧಪಟ್ಟವರು ಹೊರಗಡೆ ಬನ್ನಿ ಅಂತ ಕರ್ಕೊಂಡ್ರು. ಕರ್ಕೊಂಡು ಅವರಿಗೆ ಬೇರೆ ಅನಾವಶ್ಯಕವಾದ ಸಂಬಂಧ ಬ ಸಂಬಂಧಕ್ಕೆ ಬರುವಂಥ ಮಾತುಗಳನ್ನ ಅವ್ರಿಗೆ ತುಂಬಿದ್ರು. ಫಸ್ಟ್ ಎಲ್ಲ ಪಕ್ಕ ಕರೆಕ್ಟಾಗಿ ಇತ್ತು. ಅಲ್ಲಿ ಅಲ್ಪ ಸ್ವಲ್ಪ ಜನಗಳು ವಿನಾಕಾರಣ ಏನೋ ಅಲ್ಲಿ ಅದು ಬೇಡ ಇದು ಬೇಡ ಹಾಗೈತೆ ಹೀಗೈತೆ ಅಂತೇಳಿ ಹೆಂಗಸರೆಲ್ಲ ಎತ್ಕಟ್ಕೊಂಡು ಕರ್ಕೊಂಡು ಬಂದು ಆ ಮಾಕವಳ್ಳಿ ಪಂಚಾಯತಿ ಸಂಬಂಧಪಟ್ಟವರೆಲ್ಲ ಹೊರಗಡೆಗೆ ಬನ್ನಿ ಅಂತ ಡಂಗೂರ ಮಾಡಿ ಸಾರಿ ಈಚೆ ಕಡೆ ಕರ್ಕೊಂಡು ಅವರಿಗೆ ಬೇರೆ ತಿಳುವಳಿಕೆ ಕೊಟ್ಟರು. ತಿಳುವಳಿಕೆ ಕೊಟ್ಟರು, ಗಲಾಟೆ ಬೀಳಂಗೆ ಕಾರಣ ಮಾಡಿದರು. ಮೊದಲಿಗೆಲ್ಲ ಪಕ್ಕ ಸರಿಯಾಗೇ ಇತ್ತು. ಹಾಗಾಗಿ ಯಾರೋ ಎಥನಾಲ್ ಯಾರು ಬೇಕಿಲ್ಲ ಅಂತ ಹೇಳಿಲ್ಲ. ಅಲ್ಲಿಗೂ ಅಲ್ಲಿವರೆಗೂ ಕೆಲವ್ರಿಗೆ ಬೇಕು. ನಾನು ಹಂಗೆ ನನಗೆ ಗೊತ್ತಿರೋ ಸ್ನೇಹಿತರುಗಳನ್ನು ವಿಚಾರಿಸಿ ನೋಡಿದೆ, ಎಪ್ಪತ್ತೈದು ಪರ್ಸೆಂಟ್ ಪರ್ಸೆಂಟೇಜ್ ನಾನು ಕ್ಯಾಲ್ಕುಲೇಟ್ ಮಾಡಲಿಲ್ಲ, ಅಲ್ಲಿಗೂ ಬೇಕು.
ಅಲ್ಲೂ ಎಪ್ಪತ್ತೈದು ಪರ್ಸೆಂಟ್ ಬೇಕು, ಇಪ್ಪತ್ತೈದು ಪರ್ಸೆಂಟ್ ಬೇಕಿಲ್ಲ.
ಅದಕ್ಕೆ ಎಥನಾಲ್ ಯಾರಿಗೂ ಬೇಕಿಂತೆಲ್ಲ. ಇವತ್ತು ರೈತರು ಸುಭಿಕ್ಷವಾಗಿ ಮಾದರಿಯಾಗಿ ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ ಬದುಕ್ತಾವ್ರೆ ಅಂದ್ರೆ I C L factory ಭಾರಿ ಉತ್ತಮವಾಗಿ ಇವತ್ತು ಕಂಡ ನಡೆಸ್ಕೊಂಡೈತೆ. ಎಥನಾಲ್ ಯಾರಿಗೂ ಬೇಕಿಲ್ಲ ಅಂತ ಹೇಳಕ್ಕೆಲ್ಲ, ಖಂಡಿತವಾಗಿ ಅದು ಮುಂದುವರಿಸಲಿ ಅಂತೇಳಿ ನಮ್ಮ ಮನವರಿಕೆನೂ ಮಾತಾಡೋಕೆ ಅವಕಾಶ ಕೊಟ್ಟದ್ದು.
ಇತ್ತು ದಿನಗಳ ಸುಮಾರು ತಿಂಗಳಿಂದಲೂ ಗಲಾಟೆ ಮಾಡ್ತಾರೆ ಅವರು, ಹೊರಕೆ ತಗೊಂಬರ್ತಾರೆ ಎರಡು ಸಾವಿರ ಜನ ಅಂತ ಹೇಳಿದ್ರು ಯಾರೋ ನನಗೂ. ಅದಕ್ಕೆ ಇವರು ರೆಡಿ ಆಗಿರ್ಬೇಕಾಗಿತ್ತು. ಒಬ್ರು ಡಿ ಸಿ ಬರ್ತಾವ್ರೆ ಅಂದರೆ ಅವ್ರು ಮುಂದಾರದಲ್ಲಿ ಹೋಗಿ ಮಣ್ಣೆರ್ಚೋದು, ಧೂಳು ಎರ್ಚೋದು, ಬರ್ಲಕಡ್ಡಿ ತಗೊಳ್ಳೋದು, ಈ ವ್ಯವಸ್ಥೆಗೆ ಇವ್ರು ಬಿಟ್ಟಿದ್ದು ತಪ್ಪು. ಮೊದಲು ಇವರು ಹ್ಯಾಂಡ್ ತಗೋಬೇಕಾಯ್ತು, ಪೊಲೀಸ್ ಬೇಕೋ ಮಿಲ್ಟ್ರಿ ಬೇಕೋ ತಗೊಂಡು ನಾಲ್ಕು ನಾಲ್ಕು ಸೇರಿದ್ರೆ ಅವ್ರಿಗೆ ಸೈಡ್ಗೆ ಹೋಗಿ ನಿಂತ್ಕೊಳ್ಳೋರು. ಬೇಕು ಅಂತ ಬಂದಂಥ ಎರಡು ಸಾವಿರ ಜನ ಒಳಗಡೆ ಕೂಡಾಕೊಂಡು ಅವ್ರು ಆಚೆ ಕಡೆ ನಿಂತವ್ರಂದ್ರೆ ಈಚೆ ಕಡೆ ಸ್ಕೂಟ್ರ್ ನಿಲ್ಸೋಗಿದ್ವಿ ನಾವು, ಅದು ನೂಕಕ್ಕೆ ರೆಡಿ ಇದ್ರು. ಅವನೊಬ್ಬ ನನ್ನ ಸ್ನೇಹಿತ ಒಬ್ಬ ನಗಾಡ್ತಿದ್ದ, ನಾವೇನೋ ಪರ್ಸನಲ್ ಆಗಿ ಮಾತಾಡ್ಕೊಂಡು ನಗಾಡ್ತಾ ಇದ್ರೆ ಒಬ್ಳು ಬಂದು ಏನು ನಗಾಡ್ತಾ ಇದ್ದಿಲ್ಲ ನಾನು ನಾಟ್ಕೊಳ್ಳೆ ಅಂದು. ಆ ಕಡೆ ಇನ್ನೊಬ್ಬ ನಾನು ಸುಮ್ಮಕ್ ಏಯ್ ನಿನಗೆ ಗೊತ್ತಿದ್ರೆ ಪೂರ್ತಿ ಮಾತಾಡೋ, ಇದ್ದವ್ರು ಸುಮ್ಮ ಕೂತ್ಕೊಂಡ್ರು. ಒಂದು ಐವತ್ತು ಹುಡುಗರದ್ದು ಗುಂಪು ಒಂದಿತ್ತು. ಇದೇ ನಾಟ್ನಳ್ಳಿ ಗಂಗಣ್ಣ ಸರ್ಕಲ್ ಮಾಕೊಳ್ಳಿ ಸರ್ಕಲ್ ಬರ್ಬೇಕಾದ್ರೆ ಏ ಅದರಿಂದ ಏನು ತಪ್ಪದ್ರ ಮಾಡ್ಲಿ ಬಿಡ್ರು ಅಂತ ಅಂದಿದ್ದಕ್ಕೆ ಗಂಗಣ್ಣಗೆ ನಾಲ್ಕೈದು ಏಟ್ ಹೊಡೆದ್ರು. ಆ ಸರ್ಕಲಲ್ಲಿ ಹೆಗ್ಗಳ್ಳಿ ತಿರುಪತಿ ನೋಡಿ ಮಾಕೊಳ್ಳಿ ಸರ್ಕಲ್ ಕುಪ್ಪಳ್ಳಿ ಗೇಟ್ ಬಿಟ್ಟು ಅಲ್ಲಿ ಆ ಥರ ಅಂಥ ಮನುಷ್ಯನಿಗೆ ಅವ್ರು ಹಂಗೆ ಅಂದಮೇಲೆ ಮಾಮೂಲಿ ಯಾರು ಸಿಕ್ಕಿದ್ರೆ ಈಚೆ ಕಡೆ ಬಂದು ನಾವು ಮಾತಾಡಲೇಬೇಕು ಅಂತ ಹೋಗಿದ್ದು ಅಲ್ಲಿಗೆ. ಆವಾಗ ಈಚೆ ಕಡೆ ಮಕ ನೋಡ್ಕೊಂಡ್ಬಂದು ಈಚೆ ಕಡೆಗೆ ಹೊಡೆಯೋದ್ರಲ್ಲಿ ರೆಡಿ ಇದ್ರು. ಈ ಹೋಗ ಹೋದಂಥವ್ರೆಲ್ಲ ಐರನ್ ಹಾಕೊಂಡು ರೆಡಿ ಇದ್ರು. ಅವ್ರು ಯಾರು ಗಲಾಟೆಗೆ ಬಂದಿದ್ದಿಲ್ಲ, ಯಾರೋ ಫ್ಯಾಕ್ಟ್ರಿ ಕಡೆಯಿಂದ ಹೋದವ್ರು ಯಾರು ಗಲಾಟೆಗೆ ತಯಾರಿರಲಿಲ್ಲ, ಅವರು ಗಲಾಟೆಗೆ ರೆಡಿ ಇದ್ರು. ಎಲ್ಲ ಸಮೇತ ಹದವಾಗಿ ತಂದಿದ್ರು ಅವರು, ಎಲ್ಲ ದೊಣ್ಣೆಗಳೆಲ್ಲ ತಗೊಂಡೇ ಬಂದಿದ್ರು ಅವರು. ಎಲ್ಲಕ್ಕೂ ರೆಡಿ ಇದೀವಿ ನಾವು ಅಂದರು. ನಮ್ಮ ಪ್ರಾಣ ಹೋದ್ರೂ ನಾವಿಲ್ಲಿ ಬಿಡಲ್ಲ ಅನ್ನೋ ಭಾವನೆಯಲ್ಲಿ ಅವರೆಲ್ಲ ಬಂದು ರೆಡಿಯಾಗಿ ಬಂದರು. ಅದರಿಂದ ಎರಡು ಸಾವಿರ ಜನ ಏನು ಹೋಗಿದ್ವು ನಾವು, ನಾವೆಲ್ಲ ಹೆದರಿ ಮನೆಗೆ ಬಂದು ಈ ವಿಚಾರಕ್ಕೆ ಬಂದು ಇಲ್ಲಿ ಹೊಡೆದಾಡಿ ಇಲ್ಲಿ ಯಾಕೆ ಇವ್ರ ಹತ್ರ ಇದು ಮಾಡಬೇಕು ಅಂತ ಹಿರೇಗೌಡ ಹೇಳ್ದಂಗೆ ಇವರು ಆ ಫಂಕ್ಷನ್ ಇಟ್ಟಿದ್ದು ಫ್ಯಾಕ್ಟ್ರಿ ಹತ್ರ ಮೊದಲನೇ ತಪ್ಪು. ಕೆ ಆರ್ ಪೇಟೆಯಲ್ಲಿ ತಾಲೂಕು ಮಟ್ಟದಲ್ಲಿ ಇಟ್ಟಿದ್ರೆ ಇಡೀ ತಾಲೂಕಿಗೆ ಫ್ಯಾಕ್ಟ್ರಿ ಅದು. ಫಂಕ್ಷನ್ ಮಾಕೊಳ್ಳಿಗೆ ಒಂದೇ ಫ್ಯಾಕ್ಟ್ರಿ ಅಲ್ಲ ಅದು. ಮಾಕೊಳ್ಳಿ ಕೇಳ್ಬಿಟ್ಟೇನು ಕೋಳಿ ಕೇಳೇನು ಸಾಂಬಾರು ಇರಬೇಕಾಗಿತ್ತಿಲ್ಲ. ಅವ್ರು ನಾಲ್ಕು ಜನ ಕೇಳ್ಬಿಟ್ಟು ನಾಲ್ಕು ಊರವ್ರು ಕೇಳ್ಬಿಟ್ಟು ಏನು ಮಾಡಬೇಕು ಅಂತ ಫ್ಯಾಕ್ಟ್ರಿನ ಓಪನ್ ಮಾಡ್ಕೊಂಡ್ಮೇಲೆ ಅವ್ರೇನು ಅವ್ರನ್ನೇ ಕೇಳೋ ಅಂತ ಹಕ್ಕಿತ್ತಿಲ್ಲ. ಬೇಕಾದಷ್ಟು ಜನ ಇದ್ರು, ಇನ್ನೂ ಸಾವಿರಾರು ಹಳ್ಳಿಗಳವೆ, ನಾಲ್ಕು ಜನ.
ಇವತ್ತು ಎಥನಾಲ್ ಘಟಕದ ಬಗ್ಗೆ ಎಲ್ಲ ತಿಳ್ಕೊಂಡೇ ಬಂದಿರೋದು. ಯಾರು ಎಥನಾಲ್ ಘಟಕನ ವಿರೋಧನ ಈ ಭಾಗದ ಜನಗಳು ಯಾರು ವಿರೋಧ ಮಾಡ್ತಾ ಇಲ್ಲ. ಹಿರೇಗೌಡರು ಹೇಳ್ದಂಗೆ ಅಲ್ಲಿ ಕೆಲವೊಂದು ನಾಲ್ಕು ಐದು ಊರ್ನವ್ರು ಮಾತ್ರ ಅವರ ಸ್ವ ಹಿತಾಸಕ್ತಿಗೋಸ್ಕರ, ಅವರ ಸುಮ್ಮನೆ ಕೆಟ್ಟ ನಡವಳಿಕೆಗೋಸ್ಕರ, ಅವರು ಅವರೊಂದು ಲೀಡರ್ಶಿಪ್ಗೋಸ್ಕರ ಅವರು ಏನು ವಿರೋಧ ಮಾಡ್ತಾ ಇದ್ರೆ ಅದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಹಾಗೆ ಈ ಎಥನಾಲ್ ಘಟಕವನ್ನು ಏನ್ ಸ್ಥಾಪನೆ ಮಾಡ್ತಾ ಇದ್ದಾರೆ, ಎಥನಾಲ್ ಘಟಕ ಸ್ಥಾಪನೆಯಿಂದ ಇಡೀ ರೈತರಿಗೆ, ಇಡೀ ಕಬ್ಬು ಬೆಳೆಗಾರರಿಗೆ ಅತ್ಯಂತ ಹೆಚ್ಚು ಲಾಭದಾಯಕರ ವಿಷಯ ಈ ಎಥನಾಲ್ ಘಟಕ. ಅದೇ ರೀತಿ ಎಥನಾಲ್ ಘಟಕಕ್ಕೆ ಸಂಪೂರ್ಣ ಬೆಂಬಲವನ್ನ ಈ ಭಾಗದ ರೈತರು ಹಾಗೂ ನಾವೆಲ್ಲರೂ ಸಹ ವ್ಯಕ್ತಪಡಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಗಿದ್ದರೆ ಸುಲಲಿತವಾಗಿ ಇದು ಉದ್ಭವ ಆಗ್ತಾ ಇರಲಿಲ್ಲ. ವಾಸ್ತವವಾಗಿ ಅಲ್ಲೇನಾಯಿತು ಅಂದರೆ ಸ್ಥಳೀಕರೇನು ಹೋಗಿದ್ದ ಜನಗಳಿಗಿಂತ ಜಾಸ್ತಿ ಇರಲಿಲ್ಲ. ಗಲಾಟೆ ಆದರೆ ಅಂತಿಮ ಹಂತ ಫೈರಿಂಗ್ ಆಗುತ್ತೆ. ಫೈರಿಂಗ್ ಆದಾಗ ಸಾವು ನೋವಾದಾಗ ಇಡೀ ಕ ತಾಲೂಕಿಗೆ ಕೆಟ್ಟ ಹೆಸರು ಬರ್ತದೆ. ಅದು ಆಗೋದು ಬೇಡ ಅಂಥೇಳಿ ಡಿ ಸಿ ಅವರು ಸ್ವಲ್ಪ ಸಾವಧಾನವಾಗಿ ಯೋಚಿಸಿ ನಿಮ್ಮ ಅಭಿಪ್ರಾಯ ಹೇಳಿ ಅಂದರು. ಅಭಿಪ್ರಾಯ ಹೇಳಕ್ಕೆ ಹೋದಾಗ ಏನಾಯಿತು, ಯಾರೋ ಒಬ್ಬ ಮುಂದೆ ಹೋಗ್ತಿದ್ದ, ಅವನನ್ನು ತಡೆದು ಒಂದು ಹತ್ತು ಜನ, ನಾವು ಅದರ ಪಕ್ಕದಲ್ಲಿದ್ದೋ. ಆಮೇಲೆ ನಾವೇ ಆತನಿಗೆ ಗದರಿಸ್ತೋ, ಯಾಕಪ್ಪ ನಿನಗೆ ಹಕ್ಕಿದೆ ಅವ್ನಿಗೆ ಹಕ್ಕಿಲ್ವಾ ಅಂತ. ಆವಾಗ ಅವನು ಹಾಗಲ್ಲ ಹೀಗೆ ಹಾಗೂ ಹೇಳ್ಬಿಟ್ಟು ನಿನ್ನ ಹಕ್ಕದು ಅಲ್ಲಿ ಹೋಗಿ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡು. ಅವನು ಸಹಜವಾಗಿ ಮಾತಾಡ್ತಾನೆ, ಇಲ್ಲ ಮನೆಗೆ ಹೋಗ್ತಾನೆ, ನೀನು ಯಾಕೆ ಅವನ್ನ ದೌರ್ಜನ್ಯ ಮಾಡ್ತಾ ಇದ್ದೆ ಅಂತ ಗದರಿಸ್ ಸುಮ್ಮನೆ ಹೊರಟೋದ ಅವನು. ಅಲ್ಲಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿ ಮಾಡಿದವರು ಸ್ಥಳೀಕರು. ಶುಗರ್ ಫ್ಯಾಕ್ಟ್ರಿ ಅಂತ ಅಂದಾಕ್ಷಣಕ್ಕೆ ಬರೀ ಒಂದರಲ್ಲೇ ಕಬ್ಬು ಮಾಡಿಕೊಂಡು ಬರೀ ರಸ ತಗೊಂಡು ಬಾಯಲ್ಲಿ ಮಾಡ್ಬಿಟ್ಟು ಸಕ್ಕರೆ ಮಾಡ್ಬಿಟ್ಟು ಕಳ್ಸೋಕ್ಕಾಗಲ್ಲ. ಸಕ್ಕರೆಗೆ ಎಕ್ಸೈಸ್ ಡ್ಯೂಟಿ ಇದೆ, ಲೆವಿ ಇದೆ, ಸರ್ಕಾರದ ಬಹುತೇಕ ನಿರ್ಬಂಧಗಳಿರ್ತವೆ. ಅದು ಸೆಂಟ್ರಲ್ ಗೌರ್ಮೆಂಟ್ ಏನು ಪರ್ಮಿಷನ್ ಕೊಡ್ತದೆ ಆಯಾ ತಿಂಗಳು ಅಷ್ಟು ಮಾತ್ರ ಯೂಸ್ ಮಾಡಲಿಕ್ಕೆ ಅವಕಾಶ ಇದೆ. ಎಥೆನಾಲ್ ಆದರೆ ಬೈ ಪ್ರಾಡಕ್ಟು. ಇತ್ತೀಚಿನ ದಿನಗಳಲ್ಲಿ ಪೆಟ್ರೋಲ್ ಬೇಡಿಕೆ ಜಾಸ್ತಿ ಆಗಿದೆ. So.
I C L factory ನಮ್ಮ ಡಿ ಸಿ ಸಾಹೇಬರು ಆ ಸ್ಥಳಕ್ಕೆ ಸಭೆ ಕರಿಬಾರ್ದಾಗಿತ್ತು, ತಾಲೂಕು ಹೆಡ್ ಕ್ವಾರ್ಟರ್ಗೆ ಮಾಡಬೇಕಾಗಿತ್ತು. ತಾಲೂಕು ಹೆಡ್ ಕ್ವಾರ್ಟರ್ಗಾಗಿದ್ದರೆ ಅಲ್ಲಿ ನಾಲ್ಕು ಹಳ್ಳಿಯಲ್ಲಿ ಮಾತ್ರ ಒಂದು ನಾನ್ನೂರು ಜನ ಏನೋ ಧಮಕಿ ಹಾಕಿದ್ರು. ವಾದಕ್ಕೆ ನಮ್ಮ ಮಗಣ್ಣೇಗೌಡರು ಹೇಳ್ದಾಗೆ ಮೂರು ಸಾವಿರದ ಮೂರರಿಂದ ನಾಲ್ಕು ಸಾವಿರ ಜನ ನಾವು ಹೋಗಿದ್ದು, ಎಲ್ಲ ಬುದ್ಧಿವಂತರು ವಾಪಸ್ ಕಟ್ಕೊಂಡು ಬಂದ್ಬಿಟ್ಟು. ಎಥನಾಲ್ ಘಟಕದಿಂದ ನಮ್ಮ ರೈತರಿಗೆ ಭಾರಿ ಅನುಕೂಲ ಆಯ್ತದೆ. ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ ತೊಂಬತ್ತೆಂಟರಲ್ಲಿ ಅಲ್ವಾ ಸ್ಥಾಪನೆ ಆಗಿ, ನಾನು ಎಂಟನೇ ಕ್ಲಾಸ್ ಓದ್ತಿದ್ದೆ, ಎಂಟನೇ ಕ್ಲಾಸ್ ಓದ್ತಿದ್ದೆ. K R I C L factory ಆಗಲಿಲ್ಲ ಅಂದರೆ ನಮ್ಮ ಕೆ ಆರ್ ಪೇಟೆ ತಾಲೂಕರು ಒಬ್ಬರು ಸ್ಕೂಲ್ ಹೋಗೋಕ್ಕಾಯ್ತಿಲ್ಲ, ಒಬ್ಬರು ಲಕ್ಷ ಅಂತ ನೋಡೋಕ್ಕಾಯ್ತಿಲ್ಲ. ಕುಮಾರಣ್ಣ ಹೇಳ್ದಂಗೆ ಅದು ಎಥನಾಲ್ ಘಟಕ ಆಗಬೇಕು. ಅದು ನಾಲ್ಕು ಊರಿಗೆ ಮಾತ್ರ ಸೀಮಿತ. ಅವರು ನಾಲ್ಕು ಊರಲ್ಲೂ ನಾಲ್ಕು ನಾಲ್ಕು ಭಾಗ ಆಗವ್ರೆ, ಎರಡು ಎರಡೆರಡು ಜನ ಮೂರು ಮೂರು ಜನ ಉತ್ಪತ್ತಿ ಹಾಕೊಂಡು ನಾವು ಹಸಿರು ಟವಲರು ಅರ್ಧ ಜನ ಅರ್ಧ ಅರ್ಧ ಜನ ರೈ ಓಪನ್ ಮಾಡ್ತಾವ್ರೆ ಅಂತ ತಗೊಳ್ಳೋದು, ಅರ್ಧ ಜನ ನಮ್ಗೆ ಕರೆದಿಲ್ಲ ಅಂದ್ಬಿಟ್ಟು ಅವರು ಅವ್ರ ಪ್ರತಿಷ್ಠೆಗೋಸ್ಕರ, ಆ ಮಾಕೊಳ್ಳಿ ಪಂಚಾಯತಿ ವ್ಯಾಪ್ತಿ ಪ್ರತಿಷ್ಠೆಗೋಸ್ಕರ ಅವರು ಎತ್ಕೊಂಡಿರೋದೇ ಹೊರತು ಇಡೀ ಕೆ ಆರ್ ಪೇಟೆ ತಾಲೂಕು ಏನು ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತಿ, ಮಾಕೊಳ್ಳಿ ಒಂದು ಪಂಚಾಯತಿ ಬಿಟ್ಟರೆ ಅಲ್ಲಿ ನಮ್ಮ ಮೂವತ್ತ್ಮೂರು ಗ್ರಾಮ ಪಂಚಾಯತಿ, ಮುನ್ಸಿಪಾಲ್ಟಿ, ಹೊಸಹೊಳ್ಳು ಇವು ಸೇರಿದಂಗೆ ಎಲ್ಲ ಸಪೋರ್ಟ್ ಐತೆ ಎಥನಾಲ್ ಘಟಕಕ್ಕೆ. ನಾನು ಎಥನಾಲ್ ಘಟಕಕ್ಕೆ ಸಂಪೂರ್ಣ ಬೆಂಬಲ ಇದೆ ಅಂತ ನಾನು ಹೇಳಿಕೆ ಕೊಡ್ತಾಯಿದ್ದೀನಿ.
ಆರನೇ ತಾರೀಕು ಅವತ್ತು ನಾವು ಭಾಗವಹಿಸಿದ್ದೋ. ಫ್ಯಾಕ್ಟ್ರಿಯವ್ರು ಕರೆದಂಥ ಸಂದರ್ಭದಲ್ಲಿ ನಾವು ಹೋಗಿದ್ವಿ. ಆ ಸಂದರ್ಭದಲ್ಲಿ ಹೋದ ಎಲ್ಲವೂ ಬೇಕು ಅಂತ ಹೋದಂಥವ್ರು ಎರಡು ಸಾವಿರದಿಂದ ಎರಡೂವರೆ ಸಾವಿರ ಜನ ಅಧಿಕವಾಗಿ ಒಳಗಡೆ ಸೇರ್ಕೊಂಡು ನಾವು ಸೈನ್ ಹಾಕ್ಬಿಟ್ಟು ನಾವು ಎಂಟ್ರಿ ಆಗ್ಬಿಟ್ಟು ಒಳಗಡೆ ಹೋದ್ವಿ. ಬೇಡ ಅಂತ ಬಂದರೆ ಇನ್ನೂರಿಂದ ಮುನ್ನೂರು ಜನ. ಅವತ್ತು ನಾವು ಡಿ ಸಿ ಸಾಹೇಬರು ಮತ್ತು ನಮ್ಮ ಎಸ್ ಪಿ ಸಾಹೇಬರು ಪ್ರೊಟೆಕ್ಷನ್ ಕೊಟ್ಟಿದ್ರೆ ಅವತ್ತು ಬೇಕು ಅಂತಕ್ಕಂಥವ್ರು ಘೋಷಣೆ ಕೂಗ್ತಕ್ಕಂಥದ್ದು ಗ್ಯಾರಂಟಿ ಇತ್ತು. ನಮಗೆ ಪ್ರೊಟೆಕ್ಷನ್ ಕೊಡೋಕೆ ಅವಕಾಶನೇ ಕೊಡಲಿಲ್ಲ. ಆ ಒಂದು ಸಂದರ್ಭದಲ್ಲಿ ನಾವೇನಾದ್ರೂ ಅವರ ಪರವಾಗಿ ಪರವಾಗಿ ನಾವು ಪ- ವಿರುದ್ಧವಾಗಿ ನಾವು ಮಾತಾಡಿದರೆ ಅವತ್ತು ನಮಗೆ ಏಟನ್ನು ಹೊಡಿತಾ ಇದ್ರು. ಅಂಥ ಸಂದರ್ಭದಲ್ಲಿ ಡಿ ಸಿ ಅವರು ಮತ್ತು ಎಸ್ ಪಿ ಅವರು ನಮಗೆ ಪ್ರೊಟೆಕ್ಷನ್ ಕೊಟ್ಟಿದ್ರೆ ಒಳಗಡೆ ಸೈನ್ ಹಾಕಿ ಹೋದಂಥ ವ್ಯಕ್ತಿಗಳೆಲ್ಲರೂ ಕೂಡ ನಮಗೆ ಎಥನಾಲ್ ಘಟಕ ಬೇಕು ಅಂತ ಅಂತಕ್ಕಂಥ ಒಂದು ಸಂದೇಶವನ್ನು ಅವತ್ತು ಡಿ ಸಿ ಸಾಹೇಬ್ರಿಗೆ ಕಳಿಸ್ತಾ ಇದ್ರು. ಅವತ್ತು ನಮಗೆ ಪ್ರೊಟೆಕ್ಷನ್ ಕೊಡೋದೇ ಒಂದೇ ಒಂದು ಕಾರಣದ ನಾವು ಅವತ್ತು ಹತಾಶರಾಗಿ ಶೇಡಿಗೆ ಬಂದಿದ್ವಿ. ನಮಗೆ ಎಥನಾಲ್ ಘಟಕದಿಂದ ಈ ತಾಲೂಕು ಇಂಪ್ರೂವ್ ಆಗುತ್ತೆ, ಈ ಫ್ಯಾಕ್ಟ್ರಿಯವ್ರು ಇಲ್ಲ ಅಂದಿದ್ರೆ ಕೋರಮಂಡಲ್ ಶುಗರ್ಸ್ ನಮ್ಮ ತಾಲೂಕಿಗೆ ಬರಲಿಲ್ಲ ಅಂದಿದ್ರೆ ನಾವು ಇಪ್ಪತ್ತೈದು ವರ್ಷದ ಹಿಂದೆ ಏನು ಹುರುಳಿಕಾಳು ರಾಗಿ ಬೆಳ್ಕೊಂಡು ನಾವು ಹೆಂಗಿದ್ವೋ, ಇವತ್ತು ಆರ್ ಸಿ ಸಿ ಕಟ್ಟೋಕ್ಕೂ ಆಯ್ತಿರ್ಲಿಲ್ಲ, ಮನೆ ನಾವು ಸ್ಕೂಟ್ರ್ ತೊಗೊಳಕ್ಕೂ ಆಯ್ತಿಲ್ಲ, ಕಾರ್ ತೊಗೊಳಕ್ಕೂ ಆಯ್ತಿರ್ಲಿಲ್ಲ. ಇವತ್ತು ಏನಾದರೂ ನಾವು ರೈತರು ಉದ್ಧಾರ ಆಗಬೇಕು ಅಂತ ಅಂದರೆ, ಈ ಕಟ್ಟಿರ್ತಕ್ಕಂಥ ಮನೆಗಳಿಗೆ ಪೇಂಟ್ ಹೊಡ್ಸ್ಕೋಬೇಕು ಅಂತ ಅಂದರೆ I C L ಘಟಕ ನಮಗೆ ಬೇಕೇ ಬೇಕು. ದಯಮಾಡಿ ಈ ಒಂದು ಈ ನಮ್ಮ ವ್ಯಾಪ್ತಿ ರೈತ ಪರವಾಗಿ ಎಲ್ಲರೂ ಕೂಡ ಯಾರೂ ವಿರೋಧ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ನಮ್ಮ ಅಣ್ತಮ್ಮಂದಿರು ಎಲ್ಲರೂ ಭಾಗವಹಿಸಿದ್ದಾರೆ. ಅವ್ರ ಪರವಾಗಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಡಿ ಸಿ ಅವ್ರ ಕಾರ್ಯಕ್ರಮ I C L factory ಹತ್ರ ಇದು ಇತ್ತು. ಅವತ್ತು ಎಲ್ಲರೂ ರೈತರುಗಳು ತುಂಬ ಜನ, ಒಂದು ಐದರಿಂದ ಆರು ಸಾವಿರ ಜನ ಸೇರಿದ್ವಿ. ಅವತ್ತು ನಾವೆಲ್ಲ ಘಟಕ ಬೇಕು, ಸ್ಥಾಪನೆ ಮಾಡಲೇಬೇಕು ಅಂತ ಒಂದು ಮನವಿ ಇಟ್ಕೊಂಡು ಆ ಫ್ಯಾಕ್ಟ್ರಿ ಹತ್ರ ಹೋಗಿದ್ವಿ. ಅಷ್ಟರೊಳಗೆ ಡಿ ಸಿ ಅವರು ಬಂದಮೇಲೆ ಇನ್ನು ಡಿ ಸಿ ಅವರು ನಮಗೆ ಪರ್ಮಿಷನ್ ಕೊಡಲೇ ಇಲ್ಲ. ಬರೀ ಯಾರು ಯಾರು ವಿರೋಧ ವ್ಯಕ್ತಪಡಿಸ್ತಾರ ಅವ್ರನ್ನ ಮಾತ್ರ ತಗೊಂಡ್ರೆ ಹೊರತು ನಿಮಗೆ ಸ್ಥಾಪನೆ ಮಾಡೋಕ್ಕೆ ಯಾರು ಬನ್ನಿ ಮುಂದೆ ಮಾತಾಡಿ ಅಂತ ಅವ್ರು ಹೇಳಲೇ ಇಲ್ಲ. ನಾವು ಮುಂದೆ ಮಾತಾಡೋಕ್ಕೆ ಧೈರ್ಯ ಸಾಕಾಗಲಿಲ್ಲ. ಏನಕ್ಕೆ ಅಂದರೆ ನಮ್ಮ ಪಕ್ಕದಲ್ಲೇ ಒಂದು ಗುಂಪಿತ್ತು. ನಾವು ಎಥನಾಲ್ ಘಟಕ ಬೇಕೇ ಬೇಕು ಅಂತ ಒಂದು ಮಾತಾ ಕೂಗಿದ್ದಕ್ಕೆ ಪಕ್ಕದಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಸ್ನೇಹಿತರಿಗೆ ಅವ್ರು ಬಂದು ಅಟ್ಯಾಕ್ ಮಾಡಿದ್ರು. ಆಗ ನಮಗೆ ಅವರು ಸೆಕ್ಯೂರಿಟಿ ಕೊಡೋಕ್ಕೆ ಪೊಲೀಸು ಇರಲಿಲ್ಲ. ಆ ಪೊಲೀಸ್ ಎಲ್ಲ ಎಲ್ಲಿದ್ರು? ಡಿ ಸಿ ಅವ್ರ ಹತ್ರ ಇದ್ರು. ಹಾಗಾಗಿ ನಾವು ಏನೂ ಮಾತಾಡೋಕ್ಕಾಗಲಿಲ್ಲ ಅಲ್ಲಿ, ಸುಮ್ಮನೆ ಬೇಜಾರಾಗೋಯ್ತು ನಮಗೆ. ಏನಪ್ಪ ಅಂದರೆ ಈ ಎಥನಾಲ್ ಘಟಕ ನಮಗೆ ಬಗ್ಗೆ ಅದ್ರ ಬಗ್ಗೆ ನಾವು ಪೂರಾ ಮಾಹಿತಿ ತಿಳ್ಕೊಂಡು ಇದರಲ್ಲಿ ಹಾನಿಕರ ಉಪಯುಕ್ತ ಹೆಂಗಿದೆ ಅಂತ ಎಲ್ಲ ಮಾಹಿತಿ ತಗೊಂಡೇ ನಾವು ಅಲ್ಲಿಗೆ ಬಂದಿದ್ದು. ಎಥನಾಲ್ ಘಟಕ ನಮ್ಗೆ ಬೇಕೇ ಬೇಕು, ನಾವು ಇಲ್ಲಿ ರೈತರು ಬದುಕಬೇಕು, ನಮಗೆ ಏನೋ ಒಂಚೂರು ಸಹಕಾರ ಆಗಬೇಕು ಅಂದರೆ ಈ ಫ್ಯಾಕ್ಟ್ರಿಯವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು ಅನ್ನೋ ಉದ್ದೇಶಕ್ಕೆ ನಾವು ಅಲ್ಲಿಗೆ ಬಂದಿದ್ವಿ. ಆದರೆ ನಮ್ಗೆ ಅದು ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಅದಕ್ಕಾಗಿ ನಮ್ಮ ಗ್ರಾಮದಲ್ಲೇ ನಾವು ಈ ಸಭೆನ ಕರೆದು ನಾವು ಇದನ್ನು ಮಾಡ್ತಾ ಇದ್ದೀವಿ. ಬೇಕೇ ಬೇಕು ನಮಗೆ ಘಟಕ. ಯಾರೇ ಈ ದ್ರೋಹಿಗಳು ಯಾರಿದ್ದಾರೋ, ಇದ್ರ ಬಗ್ಗೆ ಬೇಡ ಅಂತ ಹೇಳೋರು ಯಾರಿದ್ದಾರೋ ಅವ್ರಿಗೆಲ್ಲ ಆಕ್ಷನ್ ತಗೊಳ್ಬೇಕು, ಈ ಘಟಕ ಮಾಡಲೇಬೇಕು ಅಂತೇಳಿ ನನ್ನ ಮಾತುಗಳನ್ನ ನಾನು ಮುಗಿಸ್ತೀನಿ.
ಈಗ ಆಯ್ತಪ್ಪ ಅಂದ್ಬಿಟ್ಟು ಬಂದ್ಬಿಡು.
ಇಲ್ಲಿ ಸೇರೋ ರೈತರಲ್ಲಿ ನಾನು ಮನವಿ ಮಾಡೋದೇನು ಅಂತ ಅಂದರೆ, ದಯಮಾಡಿ ಎಥನಾಲ್ ಘಟಕ ಮಾಡೋದ್ರಿಂದ ಈ ಫ್ಯಾಕ್ಟ್ರಿ ಉಳ್ಕೋತದೆ, ಆ ಫ್ಯಾಕ್ಟ್ರಿಲಿ ಕೆಲಸ ಮಾಡುವಂಥ ನೌಕರರು ಉಳ್ಕೋತಾರೆ, ನಮ್ಮ ರೈತರು ಉಳ್ಕೋತಾರೆ. ದಯಮಾಡಿ ಯಾವುದು ಅನ್ಯಥಾ ಭಾವಿಸ್ತಾನೆ ಈ ಫ್ಯಾಕ್ಟ್ರಿ ಎಥನಾಲ್ ಸ್ಟಾರ್ಟ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರನ್ನೂ ಕೈ ಮುಗಿದು ಕೇಳ್ಕೊತೀನಿ.
ಮಾಡೋಕ್ಕಿಂತ ಮುಂಚೆ ಒಬ್ಬ ರೈತ ಕಬ್ಬ ಕಡಿಸಿ ಕಾಟಿಂಗ್ ಮಾಡಿಸಿ ಲಾರಿ ತಗೊಂಡು ಹೋದ್ರೆ ಚುಂಚನಕಟ್ಟೆಗೆ ಅವನ ಬಟ್ಟೆ ಕರೆಯಾಗಿರೋವು, ಅದನ್ನು ತೊಳೆಯೋಕೆ ಮುಗಿಸ್ಬೇಕಾಯ್ತು, ಒಣಗಕ್ಕೆ ಪರಿಸ್ಥಿತಿ ಇತ್ತು. ಫೀಲ್ಡ್ ಅಸಿಸ್ಟೆಂಟ್ಗಳಿಗೆ ಗದ್ದೆ ಉತ್ತರ ನಿದರ್ಶನಗಳಿವೆ, ಕಬ್ಬ ಕಬ್ಬು ಬಿತ್ತಕರೋಡು ಫ್ರೀ ಕೊಡೋ ನಿದರ್ಶನಗಳಿವೆ. ತೊಂಬತ್ತೆಂಟರಲ್ಲಿ I C L ಕಾರ್ಖಾನೆ ಸ್ಥಾಪನೆ ಆದಾಗಿಂದ ನಮ್ಮ ರೈತರು ಈ ಭಾಗದಲ್ಲಿ ಯಾವುದೇ ಥರದ ಲಂಚ ಆಮಿಷಕ್ಕೆ ಒಳಗಾಗಂಗೆ ಕಬ್ಬ ಕಟಾವು ಮಾಡಿಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಏನೋ ಹದಿನೈದು ತಿಂಗಳು ಇರಿಗೇಷನ್ ಆಗಿರ್ಬೋದು, ಪ್ರತಿ ಸಲನೂ ರೈತರಿಗೆ ಹಣಕಾಸಿನ ವಿಚಾರವೇ ಆಗಲಿ, ರೈತರ ಪೇಮೆಂಟ್ ವಿಚಾರವೇ ಆಗಲಿ ಯಾವುದೇ ಥರದ ಲೋಭ ಇಲ್ದಂಗೆ ನಮ್ಮ ತಾಲೂಕಲ್ಲಿ ಕಾರ್ಖಾನೆಯನ್ನು ಮುನ್ನಡೆಸ್ಕೊಯ್ತಾ ಇದ್ದಾರೆ.
ಕೆಲವು ಸಂಘ ಸಂಸ್ಥೆಗಳ ಹಿತಾಸಕ್ತಿಯಿಂದ ಆ ಸಂಘದವರು ನನ್ನ ಕರೀಲಿಲ್ಲ, ನನ್ನ ಬೇಜಾರ ಮಾಡಲಿಲ್ಲ ಅನ್ನೋ ಉದ್ದೇಶದಿಂದ ಈ ಕಾರ್ಖಾನೆ ಜನ ಎತ್ಕಟ್ಟಿ ಎಥನಾಲ್ ಘಟಕನ ಅದನ್ನು ಸ್ಥಗಿತಗೊಳಿಸಬೇಕು ಅಂತ ಅವರ ಸ್ವಾರ್ಥ, ಅವರ ಲಾಭಕ್ಕೆ ಇದನ್ನು ಮಾಡ್ತಾ ಇರೋದೇ ವಿನಃ ಎಲ್ಲರೂ ಈಗ ನಮ್ಮ ತಾಲೂಕಲ್ಲಿ ಸಂಘ ಸಂಸ್ಥೆಗಳವೆ, ಅವ್ರ ಸಂಘ ಸಂಸ್ಥೆಗಳ ಹೆಸರು ಬೇಡ. ಪ್ರತಿಯೊಂದು ಸಂಘ ಸಂಸ್ಥೆಯಲ್ಲಿ ಒಬ್ಬ ಬಂದು ಬೇಕು ಅಂತ ಸೈನ್ ಹಾಕವ್ರೆ, ಒಂದು ಬಣ ಬೇಡ ಅಂತ ಸೈನ್ ಹಾಕ್ತಾ ಇದೆ. ಈ ಜನನ ಸ್ಥಳೀಯದವ್ರನ್ನ ಇಲ್ಲದ ವಿಚಾರ ಹೇಳಿ ಎತ್ಕಟ್ಟವ್ರೆ. ಇದಕ್ಕೆ ಪರಿಸರ ಇಲಾಖೆಯವರು, ಮಾಲಿನ್ಯ ಇಲಾಖೆಯವರು ಎಲ್ಲ ಸರ್ಟಿಫೈ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ವಿದ್ಯುತ್ ಘಟಕ ಸ್ಥಾಪಿಸೋಕ್ಕೆ ವಿರೋಧ ಇದೆ ಹಂಗು. ಆಗ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯಿಂದ ಚೆನ್ನೈನಲ್ಲಿ ಇವರಿಗೆ ಪರ್ಮಿಷನ್ ಸಿಕ್ಕಿದೆ, ಅದಕ್ಕೂ ವಿರೋಧ ಮಾಡಿದರು. ಈಗ ಅದು ಎಂದಿನಂತೆ ನಡೆಯುತ್ತಿದೆ. ಈಗ ಎಥನಾಲ್ ಘಟಕದಿಂದ ರೈತರಿಗೆ ಎರಡು ಮೂರು ದಿವಸದಲ್ಲೇ ಪೇಮೆಂಟ್ ಕೊಡ್ತೀವಿ ಅನ್ನೋದೊಂದು ಆಶ್ವಾಸನೆ ಕಾರ್ಖಾನೆ ಮಂಡಳಿಯವರು ಕೊಟ್ಟಿದ್ದಾರೆ. ಈಗ ಒಂದು ತಿಂಗಳು ಇಪ್ಪತ್ತು ದಿವಸ ತಿಂಗಳು ಆಯ್ತಿತ್ತು ಪೇಮೆಂಟ್ ಆಗೋದು. ಹೆಚ್ಚಿನದಾಗಿ ಕಬ್ಬಿನ ವೈಜ್ಞಾನಿಕ ಬೆಳೆ ಹೆಚ್ಚಿನ ಕೊಡ್ತೀನಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಪರಿಸರವಾದಿಗಳು, ಮಾಲಿನ್ಯ ಇಲಾಖೆಯವರು ಎಲ್ಲ ಸಹ ಸಮ್ಮತದಿಂದ ರಾಜ್ಯ ಸರ್ಕಾರದಿಂದ ಪರ್ಮಿಷನ್ ಸಿಕ್ಕಿರೋದ್ರಿಂದ ಸ್ಥಳೀಯರನ್ನ ಇವರು ಲಾಭಕ್ಕೆ ಉಪಯೋಗಿಸ್ಕೊಂಡು ಸಂಘ ಸಂಸ್ಥೆಗಳು ಅವ್ರ ಲೀಡರ್ಶಿಪ್ಪಲ್ಲಿ ನಡೀಲಿ ಅನ್ನೋ ಉದ್ದೇಶದಿಂದ ಇದನ್ನು ಹಾಳು ಮಾಡ್ತಾರೆ. ಇದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಇದನ್ನು ಆರಾಮಾಗಿ ರೈತರು ಉಪಯೋಗಕ್ಕೋಸ್ಕರ ಸರ್ಕಾರ ಕಾರ್ಖಾನೆಯವರು ಎಥನಾಲ್ ಘಟಕ ಉತ್ಪಾದನೆ ಮಾಡೋಕ್ಕೆ ನಮ್ಮ ಈ ಭಾಗದ ರೈತರ ಯಾವುದೇ ತೊಂದರೆ ಇಲ್ಲ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ಹದಿನೈದರಿಂದ ಇಪ್ಪತ್ತು ಫ್ಯಾಕ್ಟರಿಗಳಿದೆ ಅಂತ ಅನೇಕ ಇವತ್ತು ತಮಿಳುನಾಡು ಮುಂದೆ ಬಂದಿದೆ ಅಂತ ಅದರಲ್ಲಿ ಉದ್ಯಮಿಗಳು ಜಾಸ್ತಿ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಒಂದು ಜಿಲ್ಲೆಗೆ ಒಂದು ಎರಡು ಉದ್ಯಮ ಇರೋದ್ರಿಂದ ನಾವು ಸ್ವಲ್ಪ ಹಿಂದೆ ಹಿಂದಕ್ಕಿದ್ದೀವಿ. ತಮಿಳುನಾಡಿಗೆ ಹೋದ್ರೆ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಲ್ಲಿ ಒಂದೊಂದು ಘಟಕ, ಎರಡು ಘಟಕಗಳಿವೆ. ಅದರಿಂದ ನಮ್ಮ ಜಿಲ್ಲೆಯಲ್ಲೂ ಇಂಥ ಘಟಕಗಳು ಹೆಚ್ಚಾಗಿ ನಮ್ಮ ರಾಜ್ಯಕ್ಕೂ ಮುಂದೆ ಇವತ್ತು ಬೇರೆ ರಾಜ್ಯಕ್ಕೆ ನಾವು ಪರಿಸರದಲ್ಲಿ ನಾವು ಹೆಚ್ಚಿಗೆ ಆದಾಯದಲ್ಲಿ ಮುಂದೆ ಬರಲಿಕ್ಕೆ ಸಹಾಯ ಆಗ್ತದೆ. ಯಾವುದೇ ರೈತರು ದಯಮಾಡಿ ಏನ್ ವಿರೋಧ ಮಾಡ್ತಾ ಇಲ್ಲ ಅವ್ರನ್ನೆಲ್ಲ ನಾನು ಮನವಿ ಮಾಡ್ತಾ ಇದ್ದೀನಿ, ನಿಮಗೆ ತೊಂದರೆ ಆಗದ ರೀತಿ ನೀವು ಕೇಳ್ಕೊಳ್ಬೇಕು. ಇವತ್ತು ಕಾರ್ಖಾನೆ ದಯಮಾಡಿ ತಾಲೂಕಿಗೆ ಮಾರಕವಾಗತಕ್ಕಂಥ, ರೈತರಿಗೆ ಮಾರಕವಾಗತಕ್ಕಂಥ ಯಾವುದೇ ಕಾರ್ಖಾನೆ ಬೇಡ ಅಂತ ಹೇಳ್ಬೇಡಿ. ದಯಮಾಡಿ ರೈತರಿಗೆ ಅನುಕೂಲ ಆಗ್ಲಿಕ್ಕೆ ಇವೆಲ್ಲನೂ ಮಾಡಿಸಿ ತಮಗೆ ತೊಂದರೆ ಆಗದೆ ಧೂಳು ಇಂಥವು ಬರೋದನ್ನ ತಡಲಿಕ್ಕೆ ನೀವು ಹೋರಾಟ ಕೊಡ್ಬೇಕು ಅಂತ ಹೇಳ್ತಾ ರೈತರು ಇಲ್ಲಿ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಜನಾಂದೋಲನ ಸಭೆಯಲ್ಲಿ ಕಬ್ಬು ಬೆಳೆಗಾರರಾದ B S Kumar, M N Manjegowda, Moodanahalli Venkatesh, B V Lohith, B R Indresh, Swamygowda, Beekanahalli Kumar, B Y Yogesh, D Chandrashekara, Sampath Kumar, Vasu, Narendra Babu, B N Jagadish, Ramaiah, B T Kumar, B K Manjunath, Hangaramuddanahalli Nagaraj, Pavan, Natanahalli Mahadev ಸೇರಿದಂತೆ ನೂರಾರು ಕಬ್ಬು ಬೆಳೆಗಾರರು ಸಭೆಯಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.